Audio Jungle. Audio Jungle.
ಎಲ್ರಿಗೂ Prema Vlogsಗೆ ಸ್ವಾಗತ. ಇವತ್ತು ನಾವು ಚಿಲ್ಕ ಅವರೆಕಾಳು ಮೊಟ್ಟೆ ಹಾಕಿ ಸಾರು ಮಾಡೋಣ. ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ, ತುಂಬ ಚೆನ್ನಾಗಿರುತ್ತೆ. ಅವರೆಕಾಳು ಚಿಲುಕಿಸಿ ಅದಕ್ಕೆ ಹಾಕಿ ಮಾಡಬೇಕು, ತುಂಬ ರುಚಿ ರುಚಿಯಾಗಿರುತ್ತೆ. ನೋಡಿ, ಇದಕ್ಕೆ ನಾನು ಅರ್ಧ kg ಅವರೆಕಾಯಿ ತಗೊಂಡಿದ್ದೀನಿ. ಇದನ್ನೆಲ್ಲ ಸಿಪ್ಪೆ ಬಿಡಿಸಿ ಚಿಲುಕಿಸ್ಬೇಕು ಎಲ್ಲನೂ ನೀಟಾಗಿ. ನಾನು ಇಲ್ಲೊಂದು 4 ಮೊಟ್ಟೆ ತಗೊಂಡಿದ್ದೀನಿ. ಇದಕ್ಕೆ ನೀವು ಜಾಸ್ತಿ ಬೇಕಾದರೆ ಹಾಕ್ಬೋದು. ತುಂಬ ಗಟ್ಟಿ ಆದರೆ ಚೆನ್ನಾಗಿರಲ್ಲ ಸಾರು, ಸ್ವಲ್ಪ ತೆಳು ಇರಬೇಕು. ಇದೆಷ್ಟೇ ತೆಳು ಮಾಡಿದ್ರೂ ಗಟ್ಟಿಯಾಗುತ್ತೆ. ನೋಡಿ, ನಾನು ಅವರೆಕಾಳೆಲ್ಲ ಚಿಲುಕಿಸಿಟ್ಟಿದ್ದೀನಿ. ಕಾಳು ಚೆನ್ನಾಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಸಿಕ್ಕಿದೆ ಕಾಳು. ನಾನಿಲ್ಲಿ 4 ಮೊಟ್ಟೆ ತಗೊಂಡಿದ್ದೀನಿ. ನೀವು ಬೇಕಾದರೆ ಜಾಸ್ತಿ ಹಾಕ್ಬೋದು, ಜಾಸ್ತಿ ಜನ ಇದ್ದರೆ. ಚಿಕ್ಕ ಕಪ್ಪಲ್ಲಿ ಒಂದು ಕಪ್ಪು ಕಾಯಿ ತುರಿ ತಗೊಂಡಿದ್ದೀನಿ, ಒಂದು 4 ಬೆಳ್ಳುಳ್ಳಿ, ಒಂದು 3 ಇಕ್ಕಲು, ಒಂದು ಸ್ವಲ್ಪ ಶುಂಠಿ, ಒಂದು ಟೊಮೊಟೊ ತಗೊಂಡಿದ್ದೀನಿ ರುಬ್ಬೋದಕ್ಕೆ. ಇದೆಲ್ಲ ನಾನು ಅಚ್ಕಾರದ ಪುಡಿ ಮತ್ತು ಧನ್ಯದ ಪುಡಿ ಹಾಕ್ತೀನಿ. ಡೈರೆಕ್ಟ್ ಮಿಕ್ಸಿಗೆ ಹಾಕ್ತೀನಿ ನಾನೆಲ್ಲನೂ. ನೋಡಿ, ತೆಂಗಿನ ತುರಿ ಚಿಕ್ಕ ಬಟ್ಲಲ್ಲಿ, ತುಂಬ ಗಟ್ಟಿ ಆಗುತ್ತೆ ಈ ಸಾರು, ಅದಕ್ಕೋಸ್ಕರ ನೀವು ಸ್ವಲ್ಪನೇ ತಗೋಬೇಕು ಕಾಯಿ ತುರಿ. ನೋಡಿ, ಇಲ್ಲಿ ನಾನು ಒಂದೆರಡು ಸ್ಪೂನು ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ತೀನಿ. ಧನ್ಯದ ಪುಡಿ ಸ್ವಲ್ಪ ಒಂದು ಅರ್ಧ ಅರ್ಧ ಸ್ಪೂನ್ 2 ಸಲ ಹಾಕ್ತೇನೆ ನಾನು. ಸ್ವಲ್ಪ ಸ್ವಲ್ಪ ಸಾಕು, ತುಂಬ ಜಾಸ್ತಿ ಹಾಕಿದ್ರೆ ಧನಿಯಾ ಪುಡಿ ವಾಸನೆ ಹೊಡೆಯುತ್ತೆ ಅದು ಸಾರು. ಇದಕ್ಕೆ ಯಾವುದೇ ಚಕ್ಕೆ ಏನು ಬೇಡ. ನೋಡಿ, ನಾನು ಶುಂಠಿ ಮತ್ತು ಬೆಳ್ಳುಳ್ಳಿ ಹಂಗೆ ಹಾಕ್ತಾಯಿದ್ದೀನಿ. ಟೊಮೊಟೊನು ಇದಕ್ಕೆ ಮತ್ತೆ ಹಾಕ್ತೀನಿ. ಇದು ಸ್ವಲ್ಪ ರುಬ್ಬಿದ ಮೇಲೆ ಟೊಮೊಟೊ ಹಾಕ್ತೀನಿ, ಫಸ್ಟೇ ಹಾಕ್ಬಾರ್ದು. ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳೋಣ ಫಸ್ಟು. ಈ ಅರ್ಧ ಈರುಳ್ಳಿ ಮತ್ತು ಟೊಮೊಟೊ ನಾನು ರುಬ್ಬಕ್ಕೆ ಹಾಕ್ತೀನಿ. ನೋಡಿ, ಮಸಾಲೆ ಎಲ್ಲ ರೆಡಿ ಆಯಿತು. ಮಸಾಲೆ ಬೇಗ ರೆಡಿ ಆದರೆ ಸಾರು ಬೇಗ ರೆಡಿ ಆಗುತ್ತೆ. ನೋಡಿ, ನಾನು ಒಗ್ಗರಣೆಗೆ ಈರುಳ್ಳಿ, ಒಂದು ಕರ್ಬೇವಿನ ಸೊಪ್ಪು ಇದನ್ನು ಹಾಕ್ತೀನಿ ನಾನು ಒಗ್ಗರಣೆನೇ. ಇದಕ್ಕೆ ಯಾವುದೇ ಇದನ್ನು ಹಾಕಲ್ಲ ನಾನು, ಹುಣಸೆಹಣ್ಣೇನು ಹಾಕಲ್ಲ. ನಾನು ಮುದ್ದೆ ಕೂಡ ರೆಡಿ ಮಾಡಿಟ್ಟೆ. ಅನ್ನ ಕೂಡ ರೆಡಿಯಾಗಿದೆ. ಸಾರು ಮಾಡಿದ್ರಾಯಿತು. ಮತ್ತೆ ನಾನು ಚಪಾತಿ ಮಾಡಬೇಕು. ನೋಡಿ, ಇದು ಒಗ್ಗರಣೆ ಹಾಕ್ಕೊಳ್ಳೋಣ ಸಾರಿಗೆ. ತುಂಬ ಚೆನ್ನಾಗಿರುತ್ತೆ ಇದು ಮೊಟ್ಟೆ ಹಾಕಿ ಮಾಡೋದ್ರಿಂದ. ಚಿಕನ್ ಜೊತೆನೂ ಅವರೆಕಾಳು ಹಾಕಿ ಮಾಡ್ಬೋದು. ಅವರೆಕಾಳು ಜೊತೆ ಚಿಕನ್ ಹಾಕಿ ಕೂಡ ಮಾಡ್ತಾರೆ. ಇನ್ನೇನು ಅವರೆಕಾಳು ಸೀಸನ್ ಮುಗಿಯೋಕ್ಕೆ ಬಂತು ನೋಡಿರಿ. ಈಗ ಸ್ವಲ್ಪ ರೇಟು ಕಮ್ಮಿ ಇದೆ, 40 ರೂಪಾಯಿ kg ಅಷ್ಟೇ. ಅವರೆಕಾಯಿ ಮತ್ತು ಬಟಾಣಿ ಎಲ್ಲ ತುಂಬ ರೇಟ್ ಕಮ್ಮಿ ಇದೆ. ನಾನು ಇದಕ್ಕೆ ಟೊಮೊಟೊ ಕೂಡ ಹಾಕ್ತೀನಿ. ಟೊಮೊಟೊನು ಸ್ವಲ್ಪ ಚೆನ್ನಾಗಿ ಬೇಯಲಿ. ಒಗ್ಗರಣೆಯಲ್ಲಿ ಬೆಂದಮೇಲೆ ನಾನು ಕಾಳೆಲ್ಲ ನೋಡಿ, ಹಸ್ರದು ಇದೆ ಮತ್ತು ಯೆಲ್ಲೋ ಕಲರ್ದು ಇದೆ. ತುಂಬ ಚೆನ್ನಾಗಿದ್ದು ಕಾಯಿ, ಅವರೆಕಾಯಿ ಬಲ್ತಿದ್ದು. ಅದರಿಂದ ಸ್ವಲ್ಪ ಜಾಸ್ತಿ ಕಾಳು ಸಿಗುತ್ತೆ, ಇಲ್ಲಾಂದರೆ ಸ್ವಲ್ಪನೇ ಕಾಳು ಸಿಗೋದು ಅರ್ಧ kgಗೆ. ಸ್ವಲ್ಪ ಅರಿಶಿನ ಪುಡಿ ಹಾಕೋಣ.
ಸ್ವಲ್ಪ ಚೆನ್ನಾಗಿ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ನೀರು ಹಾಕೋದು ಬೇಡ, ಮತ್ತೆ ನೀರು ಹಾಕೋಣ. ಸ್ವಲ್ಪ ಉಪ್ಪು ಹಾಕೋಣ. ಇದು ಕಾಳಿಗೆಲ್ಲ ಉಪ್ಪು ಹಿಡಿಯುತ್ತೆ. ತುಂಬ ಹೊತ್ತು ಬೇಯಿಸೋದು ಬೇಡ, ಅವರೆಕಾಳು ಬೇಗ ಬೇಯುತ್ತೆ. ತುಂಬ ಬೆಂದೋದರೆ ಸಾರು ಗಟ್ಟಿ ಆಗುತ್ತೆ, ಚೆನ್ನಾಗಿರಲ್ಲ. ಇದು ಕುಕ್ಕರಲ್ಲೂ ಕೂಡ ಕೂಗಿಸ್ಬಾರ್ದು ಅವರೆಕಾಳನ್ನ, ತುಂಬ ಗಟ್ಟಿ ಗಟ್ಟಿ ಆದರೆ ಚೆನ್ನಾಗಿರಲ್ಲ. ಸ್ವಲ್ಪ ತೆಳು ಇರಬೇಕು. ನಾವು ಮೊಟ್ಟೆ ಹುಯ್ಯೋದ್ರಿಂದ ಇದು ಗಟ್ಟಿ ಆಗುತ್ತೆ ಸಾರು. ಸ್ವಲ್ಪ ನೀರು ಹಾಕಿ ಬೇಯೋಕ್ಕಿಟ್ಟೋಣ. ಮತ್ತೆ ಮಸಾಲೆ ಹಾಕೋಣಂತೆ. ನೋಡಿ ಮತ್ತೆ ಮಸಾಲೆ ನೋಡಿ, ಇವಾಗ ನಾನು ಮಸಾಲೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಒಂಚೂರು ಬೆಂದಿದೆ ಕಾಳು, ಇದಕ್ಕೇ ಮಸಾಲೆ ಹಾಕಿದ್ರಾಯ್ತು. ನೀಟಾಗೆಲ್ಲ ಅದನ್ನು ತೊಳೆದು ಹಾಕಿದ್ರಾಯ್ತು ನೀರು. ಇದು ನೋಡಿ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಅದು ಕುಯ್ದ್ರಾಯ್ತು. ನಾನು ತುಂಬ ಜಾಸ್ತಿ ಮಾಡ್ತಾಯಿಲ್ಲ ಇಲ್ಲಿ. ಇದನ್ನೆಲ್ಲ ತೊಳೆದ್ಬಿಟ್ಟು ಅದಕ್ಕೆ ಹಾಕೋಣ ಮಿಕ್ಸಿನೆಲ್ಲ ನೀಟಾಗಿ ನೀರು. ನೋಡಿ ತುಂಬ ಚೆನ್ನಾಗಿ ಅದು ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರೋದಲ್ಲ, ಊಟ ಮಾಡೋಕ್ಕೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ ಇದೊಂದು ಕುದಿ ಕುದ್ಮೇಲೆ ನಾವು ಮೊಟ್ಟೆ ಒಡೆದು ಹಾಕೋಣ. ಇದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ತೀನಿ ನಾನು. ಉಪ್ಪು ಚೆನ್ನಾಗಿ ಹಿಡೀಲಿ. ಎಲ್ಲ ಚೆನ್ನಾಗಿ ಬೆರೆತ್ಮೇಲೆ ನಾವು ಮೊಟ್ಟೆ ಹಾಕೋಣ. ನೋಡಿ ಇದೆಲ್ಲ ಕುದ್ದಿದೆ. ನೋಡಿ ಇಲ್ಲಿ ನಾನು 4 ಮೊಟ್ಟೆ ತಗೊಂಡಿದ್ದೀನಿ. ನೋಡಿ ಇಲ್ಲಿ ಕುದೀತಾ ಇರ್ಬೇಕಾದ್ರೆ ಹಾಕಬೇಕು. ಸ್ವಲ್ಪ ಸಣ್ಣ ಉರಿ ಮಾಡಬೇಕು, ಆಮೇಲೆ ಜೋರು ಉರಿಲಿ ಇಡಬಾರ್ದು, ಮೊಟ್ಟೆ ಬೆಂದಿರಲ್ಲ ಒಳಗಡೆ. ಸ್ವಲ್ಪ ಹುಯ್ದ್ಬಿಟ್ಟು ನಾನು ತುಂಬ ಸಾರಿಗೆಲ್ಲ ಬೆರೆಸ್ತೀನಿ. ಇದು ತುಂಬ ಚೆನ್ನಾಗಿರುತ್ತೆ ಆವಾಗ. ಇದು ಒಂದೊಂದು ಒಡೆದ್ಮೇಲೆ ಮತ್ತೆ ಸೌಟು ಹಾಕ್ಬಾರ್ದು ಸಾರಿಗೆ, ಅದು ಒಂದೊಂದೇ ಹಾಗೆ ಸಿಗುತ್ತೆ ನಮಗೆ ಮೊಟ್ಟೆ. ಎಲ್ಲ ಗಡಬಡಿಸಿದ್ರೆ ತುಂಬ ಗಟ್ಟಿಯಾಗಿ ಚೆನ್ನಾಗಿರಲ್ಲ. ಹಾಗೇ ಒಂದೊಂದಿರುತ್ತೆ ಬೇರೆ ಬೇರೆ ಕಡೆ, 4 ಕಡೆ 4 ಹುಯ್ದರೆ ಸಾಕು ನಮಗೆ. ಹಾಗೆ ಒಂದೊಂದು ಎಲ್ಲರಿಗೂ ಸಿಗುತ್ತೆ ಒಂದೊಂದು ಮೊಟ್ಟೆ ಊಟಕ್ಕೆ. ನೋಡಿ ನಾನು 4 ಮೊಟ್ಟೆನೂ ಒಡೆದೆ. ನಾನು ಸ್ವಲ್ಪ ಮಾಡೋದ್ರಿಂದ 4 ಮೊಟ್ಟೆ ಹಾಕ್ತಾಯಿದ್ದೀನಿ. ನೀವು ಜಾಸ್ತಿ ಅವರೆಕಾಳು ಮಾಡೋದಾದರೆ ಸ್ವಲ್ಪ ಜಾಸ್ತಿ ತಗೋಬೋದು ಮೊಟ್ಟೆ ಎಲ್ಲ. ಸ್ವಲ್ಪ ಖಾರ ಬೇಕಾದರೆ ಖಾರನೂ ಹಾಕ್ಬೋದು. ನಮಗೆ ಖಾರ ಸ್ವಲ್ಪ ಕಮ್ಮಿನೇ ನಾವು ತಿನ್ನೋದು, ಅದಕ್ಕೋಸ್ಕರ ನಾನು ಕಮ್ಮಿ ಖಾರ ಹಾಕ್ತೀನಿ. ನೋಡಿ ಇದಾಗಿದೆ. ಅದು ಮೊಟ್ಟೆ ಎಲ್ಲ ಕುದೀತಾ ಬಂದಿದೆ ನೋಡಿ, ಮೇಲೆ ಬಂದಿದೆ. ಇದು ಬೆಂದಿದೆ ಅಂತ ನೋಡಿ ಗೊತ್ತಾಗುತ್ತೆ. ನೋಡಿ ಬೆಂದಿದೆ. ಸಣ್ಣ ಉರಿಲಿ ಬೇಯಿಸಬೇಕು, ತುಂಬ ಜೋರು ಇಟ್ಟಿದ್ರೆ ಚೆನ್ನಾಗಿ ಬೆಂದಿರಲ್ಲ, ಸಾರೆಲ್ಲ ಸೀದೋಗಿ ಮೊಟ್ಟೆ ಬೆಂದಿರಲ್ಲ ಒಳಗಡೆ. ನೋಡಿ ಇದಾಗಿದೆ. ನಾನು ಗ್ಯಾಸ್ ಕೂಡ ಬಂದ್ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನನಗಂತೂ ತುಂಬಾ ಇಷ್ಟ ಈ ಥರ ಮಾಡಿ ತಿನ್ನೋದಕ್ಕೆ. ನಾವು ಮಾಡ್ತಾಯಿರ್ತೀವಿ ನಮ್ಮ ಮನೇಲಿ, ಅವರಿಬ್ಬರೂ ತಿನ್ನಲ್ಲ ಅಂತ ಇದು ಮಾಡ್ತಾರೆ, ಅದಕ್ಕೋಸ್ಕರ ನಾನು ಸ್ವಲ್ಪನೇ ಮಾಡಿರೋದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಅವರೆಕಾಳು ಗ್ಯಾಸು ಅಂತ ತಿನ್ನಲ್ಲ ಒಬ್ಬೊಬ್ಬರು. ನೋಡಿ ನಾನು ಮುದ್ದೆ ಕೂಡ ಮಾಡಿದ್ದೀನಿ.
ಮುದ್ದೆ ಮತ್ತು ಅವರೆಕಾಳು, ಚಿಲ್ಕ ಅವರೆಕಾಳು ಹಾಕಿ ಮೊಟ್ಟೆ ಹಾಕಿ ಮಾಡಿರೋ ಸಾರು. ನೋಡಿ, ಅನ್ನ ಕೂಡ ರೆಡಿ ಮಾಡಿದ್ದೀನಿ. ನಾನೊಂದು ಬಟ್ಲು ಅನ್ನ ತಗೊಂಡಿದ್ದೀನಿ. ನಂಗೆ ಹೊಟ್ಟೆ ಹಸ್ತಿದೆ, ಊಟ ಮಾಡ್ತೀನಿ ನಾನು. ತುಂಬ ಚೆನ್ನಾಗಿರುತ್ತೆ, ನೀವು ಮನೆಯಲ್ಲಿ ಒಂದು ಸಲ ಮಾಡಿ, ತುಂಬ ಟೇಸ್ಟಾಗಿರುತ್ತೆ. ತುಂಬ ಇದಕ್ಕೆ ಮಸಾಲೆ ತುಂಬ ಹಾಕ್ಬಾರ್ದು, ತುಂಬ ತೆಳು ಇದೆ ಇದು, ಆಮೇಲೆ ಗಟ್ಟಿ ಆಗುತ್ತೆ ಈ ಸಾರು. ನೋಡಿ, ಅಲ್ಲಿ ತಟ್ಟೆಲಿ ಕಾಣಿಸ್ತಾ ಇದೆ, ನೀರು ನೀರು ಥರ ಕಾಣಿಸ್ತಾ ಇದೆ, ಆಮೇಲೆ ಗಟ್ಟಿಯಾಗೋಗುತ್ತೆ ತುಂಬಾ. ತುಂಬ ಚೆನ್ನಾಗಿದೆ ಟೇಸ್ಟು. ನೀವು ಒಂದು ಸಲ ಈ ಥರ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸ್ರಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಬಾಯ್ ಬಾಯ್.